Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನೀವು ನಿಮ್ಮ ಹೊಲದ ಪಹಣಿ ಪತ್ರವನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕಂತ ತಿಳ್ಕೊಳ್ಳುವಿರಿ. ಜೊತೆಗೆ ನೀವು ಬೇರೆ ಎಲ್ಲಾದರೂ ಜಮೀನನ್ನು ಖರೀದಿ ಮಾಡ್ತಾಯಿದ್ರೆ ಆ ಜಮೀನಿನ ಓನರ್ ಯಾರಿದ್ದಾರೆ ಅಂತ ನೀವು ಈ ವೆಬ್ಸೈಟ್ ಮುಖಾಂತರ ತುಂಬ ಈಸಿಯಾಗಿ ತಿಳ್ಕೊಳ್ಬಹುದು. ನೀವು ಒಂದು ವೇಳೆ ಜಮೀನನ್ನು ತಗೊಳ್ತಾ ಇದ್ದರೆ ಅವ್ರ ಹತ್ರ, ಜಮೀನಿನ ಓನರ್ ಹತ್ರ ಜಮೀನಿನ ಸರ್ವೆ ನಂಬರ್ ಮತ್ತು ಹಿಸ್ಸಾ ನಂಬರನ್ನು ತೊಗೊಂಡ್ಬಿಟ್ಟು ಈ ವೆಬ್ಸೈಟಲ್ಲಿ ಎಂಟ್ರ್ ಮಾಡಿಬಿಟ್ಟು ನೀವು ತುಂಬ ಈಸಿಯಾಗಿ ತಿಳ್ಕೊಳ್ಬೋದು. ಇದರಿಂದ ನೀವು ಯಾವುದೇ ಥರ ಮೋಸ ಹೋಗೋದಕ್ಕಾಗಿ ತುಂಬ ಕಡಿಮೆ ಚಾನ್ಸ್ ಇರುತ್ತೆ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಫೋನ್ ಆಗಲಿ ಲ್ಯಾಪ್ಟಾಪ್ ಆಗಲಿ, ಅದರಲ್ಲಿ ನೀವು ಏನು ಮಾಡ್ತೀರಂತಂದರೆ ಯಾವುದೇ ಬ್ರೌಸರ್ಗೆ ಹೋಗಿಬಿಟ್ಟು ಬ್ರೌಸರಲ್ಲಿ ಏನು ಮಾಡ್ತೀರಂತಂದರೆ ನೀವು ಎಂಟ್ರ್ ಮಾಡಬೇಕಾಗುತ್ತೆ ಕರ್ನಾಟಕ land record ಅಂತ. ಸೊ ಇದು ಬಂದಾಗ ಫಸ್ಟ್ ವೆಬ್ಸೈಟ್ ಇದೆ ನೋಡಿ, ಇದು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಒಂದು ಇಂಟರ್ಫೇಸ್ ಅನ್ನೋದು ಓಪನ್ ಆಗುತ್ತೆ. ಇದರಲ್ಲಿ ನೀವು ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವ ಡಿಸ್ಟಿಕ್ ಅವರು, ಯಾವ ತಾಲೂಕದವರು, ನಿಮಗೆ ಯಾವುದು ಹೋಬಳಿ ಬರುತ್ತೆ, ಯಾವುದು ಹಳ್ಳಿ ಬರುತ್ತೆ, ಇದೆಲ್ಲ ಸೆಲೆಕ್ಟ್ ಮಾಡ್ಕೊಂಡು ಆಗಿದ ಮೇಲೆ ಆ ಹೊಲದ ಸರ್ವೆ ನಂಬರ್ ಏನು ಇರುತ್ತಲ್ಲ, ಆ ಸರ್ವೆ ನಂಬರನ್ನು ಎಂಟ್ರ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನು ಡಿಸ್ಟಿಕ್ ಇವಾಗ ಸೆಲೆಕ್ಟ್ ಮಾಡಿದ್ದೀನಿ, ಇವಾಗ ತಾಲೂಕು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಮುಂದೆ ಯಾವುದು ಹೋಬಳಿ ಬರುತ್ತೆ ಮತ್ತು ಯಾವುದು ವಿಲೇಜ್ ಬರುತ್ತೆ ಅನ್ನೋದು ಕೂಡ ಎಲ್ಲ ಕರೆಕ್ಟಾಗಿ ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೀವು ಎಂಟ್ರ್ ಮಾಡ್ತಾ ಇರುವಂತಹ ಯಾವುದೇ ಡೇಟಾ ಮಿಸ್ ಆಗಬಾರ್ದು, ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಮಿಸ್ ಆದರೆ ಮತ್ತೆ ನಿಮಗೆ ಡೇಟಾ ಕರೆಕ್ಟಾಗಿ ಸಿಗುವುದಿಲ್ಲ. ಅದಕ್ಕಾಗಿ ಯಾವುದು ಡಿಸ್ಟಿಕ್ಕು ಬರುತ್ತೆ ನಿಮಗೆ, ಯಾವುದು ಹೋಬಳಿ ಬರುತ್ತೆ, ಇವೆಲ್ಲ ಕರೆಕ್ಟಾಗಿ ಎಂಟ್ರ್ ಮಾಡ್ಕೊಳ್ಳಿ. ಎಂಟ್ರ್ ಮಾಡಿದ್ದಾದಮೇಲೆ ನೀವು ಮುಂದೆ ಪ್ರೊಸೀಡ್ ಆಗಬೇಕು, ಯಾಕಂತಂದರೆ ನಿಮಗೆ ಡೇಟಾ ಕರೆಕ್ಟಾಗಿ ಸಿಗಲ್ಲ. ಅದಕ್ಕಾಗಿ ಕೆಳಗಡೆ ಮತ್ತೆ ಬಂದಾಗ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಹಿಸ್ಸಾ ನಂಬರ್ ಯಾವ್ದು ಕೊಟ್ಟಿದ್ದಾರೋ ಅದು ಹಿಸ್ಸಾ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗಿದ ಮೇಲೆ ಇಲ್ಲಿ ಫ್ಯಾಚ್ ಡೇಟಾ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಡೇಟಾ ಅನ್ನೋದು ಫ್ಯಾಚ್ ಆಗುತ್ತೆ, ಅಂದರೆ ಶೋ ಮಾಡುತ್ತೆ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಓನರ್ ಡೇಟಾ ಎಲ್ಲ ಬಂದುಬಿಡುತ್ತೆ ಈಸಿಯಾಗಿ. ನೀವು ಮತ್ತು ಕೆಳಗಡೆ ವ್ಯೂ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಫುಲ್ ಪಹಣಿ ಅನ್ನೋದು ಕೂಡ ಶೋ ಆಗುತ್ತೆ. ಅದು ನೀವು ಈಸಿಯಾಗಿ ಕೂಡ ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ಥರ ನೀವು ಯಾವುದೇ ಥರ ಲ್ಯಾಂಡನ್ನು ಖರೀದಿ ಮಾಡ್ತಾ ಇರುವಾಗ ಈ ಕ್ರಾಸ್ ವೆರಿಫೈ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಇವೆಲ್ಲ ಚೆಕ್ ಮಾಡಿದಾದಮೇಲೆ ನೀವು ಮುಂದೆ ಪ್ರೊಸೀಡ್ ಆಗಬೇಕು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.